ನಗರ ಸೈಬರ್ ಪೊಲೀಸ್ ವಿಭಾಗವು ನಡೆಸಿದ ಸಮನ್ವಯಿತ ಆಪರೇಷನ್ನಲ್ಲಿ ಅಮೆರಿಕ ನಾಗರಿಕರನ್ನು ಗುರಿಯಾಗಿಸಿಕೊಂಡು ವಂಚನೆ ನಡೆಸುತ್ತಿದ್ದ ದೊಡ್ಡ ಮಾದರಿಯ ಸೈಬರ್ ಗ್ಯಾಂಗ್ ಅನ್ನು ಪೊಲೀಸರು ಪತ್ತೆ ಹಚ್ಚಿ ಭೇದಿಸಿದ್ದಾರೆ. ಈ ಜಾಲವನ್ನು ನಗರದ ಹೊರವಲಯದ ಕುಮಾರ್ ಹಾಲ್ ಕಟ್ಟಡದಲ್ಲಿ ಕಾಲ್ ಸೆಂಟರ್ ರೂಪದಲ್ಲಿ ಕಾರ್ಯನಿರ್ವಹಿಸಲಾಗುತ್ತಿತ್ತು. ಕಳೆದ ವಾರ ಅಮೆರಿಕದಲ್ಲಿ ವಾಸಿಸುವ ಮಹಿಳೆ ನೀಡಿದ ದೂರು ತೀವ್ರ ತನಿಖೆಗೆ ಕಾರಣವಾಗಿತ್ತು. ಅವಳಿಗೆ ಬಂದಿದ್ದ ನಕಲಿ ಬ್ಯಾಂಕ್ ಸೆಕ್ಯೂರಿಟಿ ಕರೆ ಭಾರತದಿಂದ ಬಂದಿದ್ದನ್ನು ಐಪಿ ಮೂಲಕ ಬೆಳಗಾವಿ ಪ್ರದೇಶಕ್ಕೆ ತೋರಿಸುತ್ತಿದ್ದನ್ನು ಎಫ್ಬಿಐ ಭಾರತೀಯ ಅಧಿಕಾರಿಗಳಿಗೆ ಹಂಚಿಕೊಂಡಿತ್ತು. ಸೈಬರ್ ಕ್ರೈಂ ಘಟಕದ ಮುನ್ನೋಟದ ತನಿಖೆಯ ನಂತರ ಬೆಳಗ್ಗೆ ಐದು ಗಂಟೆ ಹತ್ತು ನಿಮಿಷಕ್ಕೆ ಕಮಿಷನರ್ ಅರ್ಜುನ್ ಅವರ ನೇತೃತ್ವದಲ್ಲಿ ದಾಳಿ ನಡೆಸಲಾಯಿತು. ಈ ಒಂದು ದಾಳಿಯಲ್ಲಿ ಮೂವತ್ಮೂರು ಮಂದಿ ಆರೋಪಿಗಳ ಬಂಧನ, ಹದಿನೆಂಟು ಲ್ಯಾಪ್ಟಾಪ್ಗಳು, ನಲವತ್ಮೂರು ಮೊಬೈಲ್ ಫೋನ್ಗಳು, ಸಾವಿರಾರು ಅಮೆರಿಕನ್ ನಾಗರಿಕರ ಬ್ಯಾಂಕಿಂಗ್ ಡೇಟಾ, ಅನಧಿಕೃತ ಸರ್ವರ್ ಹಾಗೂ ನೆಟ್ವರ್ಕ್ ಟ್ಯಾಪರಿಂಗ್ ಉಪಕರಣಗಳು ವಶಪಡಿಸಿಕೊಳ್ಳಲಾಗಿದೆ. ಪೊಲೀಸರ ಪ್ರಾಥಮಿಕ ತನಿಖೆಯ ಪ್ರಕಾರ ಆರೋಪಿಗಳು ಬ್ಯಾಂಕ್ ಫ್ರಾಡ್ ಅಲರ್ಟ್ ಎಂದು ಹೇಳಿ ಕರೆ ಮಾಡುತ್ತಿದ್ದರು. ಕಾರ್ಡ್ ವಿವರ, ಎಸ್ಎಸ್ಎನ್, ಝಡ್ಐಪಿ ಕೋಡ್ ವಿಚಾರಿಸಿ ಹಣ ವರ್ಗಾವಣೆ ಮಾಡಿಸುತ್ತಿದ್ದರು. ಪಾವತಿಗಳನ್ನು ಹವಾಲ್ ಚಾನಲ್ ಮೂಲಕ ಭಾರತಕ್ಕೆ ತರಲಾಗುತ್ತಿತ್ತು. ಕೆಲವು ಲ್ಯಾಪ್ಟಾಪ್ಗಳಲ್ಲಿ ಡಾರ್ಕ್ ನೆಟ್ ಡೇಟಾ ಪ್ಯಾಕ್ ಖರೀದಿ ದಾಖಲೆ ಕೂಡ ಪತ್ತೆಯಾಗಿತ್ತು. ಪೊಲೀಸರು ಈ ಪ್ರಕರಣವನ್ನು ಸೆಕ್ಷನ್ಗಳ ಅಡಿಗಳಲ್ಲಿ ದಾಖಲಿಸಿದ್ದಾರೆ. IT ಕಾಯ್ದೆಯ sixty six C, sixty six D, seventy five, ಭಾರತೀಯ ನ್ಯಾಯ ಸಂಹಿತೆ forty eight, forty nine, Indian telecommunication ಕಾಯ್ದೆ ಸೆಕ್ಷನ್ ಫಾರ್ಟಿ ಟೂ ಇವುಗಳ ಅಡಿಯಲ್ಲಿ ಆರೋಪಿಗಳಿಗೆ ಜೈಲು ಶಿಕ್ಷೆ ಹಾಗೂ ಐವತ್ತು ಲಕ್ಷದವರೆಗೆ ದಂಡ ವಿಧಿಸುವ ಸಾಧ್ಯತೆ ಇದೆ. ಬಂಧಿತರ ವಿಚಾರಣೆಯಲ್ಲಿ ಮತ್ತೊಂದು ದೊಡ್ಡ ಸುಳಿವು ಸಿಕ್ಕಿದೆ. ಈ ಜಾಲದ ಮೂಲ ಸಂಚಾಲಕ ಗೋಸ್ಟ್ ಟ್ರೇಡರ್ ಎಂಬ ಹೆಸರಿನಲ್ಲಿ ಡಾರ್ಕ್ ನೆಟ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾನೆಂದು ಆರೋಪಿ ಸಮರ್ ನಾಯಕ್ ಒಪ್ಪಿಕೊಂಡಿದ್ದಾನೆ. ಇನ್ನು ಮೂರು ನಗರಗಳಲ್ಲಿ ಇಂತಹ ಮಿನಿ ಕಾಲ್ ಸೆಂಟರ್ಗಳು ಕಾರ್ಯನಿರ್ವಹಿಸುತ್ತಿವೆ ಎಂಬ ಮಾಹಿತಿ ಸಿಕ್ಕಿದ್ದು, ತನಿಖೆಯನ್ನು ಸಿಐಡಿ ಮತ್ತು ಸೈಬರ್ ವಿಶೇಷ ದಳಕ್ಕೆ ಹಸ್ತಾಂತರಿಸಲಾಗಿದೆ. ಈ ಒಂದು ಕಾರ್ಯಾಚರಣೆಯಲ್ಲಿ D C P Narayan Navaratnam, A C P Raghu, inspector Gaddekar, inspector Usman Avati ಮತ್ತು ವಿಶೇಷ ತಂಡದ ಸಿಬ್ಬಂದಿ ಪಾತ್ರ ಘೋಷಣೆ ಮಾಡಿದ್ದಾರೆ. ಪೊಲೀಸ್ ತಂಡಕ್ಕೆ ಶೀಘ್ರದಲ್ಲೇ ವಿಶೇಷ ಪ್ರಶಸ್ತಿ ನೀಡುವುದಾಗಿ ಕಮಿಷನರ್ ತಿಳಿಸಿದ್ದಾರೆ.